ಹೋಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಕೆ ನಾರಾಯಣಮೂರ್ತಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ, ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಸಿಡಾಕ್ ಧಾರವಾಡ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಮೈಸೂರು ಹಾಗೂ ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಇವುಗಳ ವತಿಯಿಂದ ನಾವು ಇಲ್ಲಿ ಭಾವಿ ಉದ್ಯಮಶೀಲರಿಗಾಗಿ ಒಂದು ದಿನದ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಹಾಗೂ ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದು ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದು ಟೈಟ್ಲ್ ಹೇಳೋ ಹಾಗೆ ಉದ್ಯಮಶೀಲತಾ ತಿಳುವಳಿಕೆ ಕಾರ್ಯಕ್ರಮ. ಈಗ ನಮ್ಮಲ್ಲಿ ಎಷ್ಟೋ ಜನ ಉದ್ಯಮಿಗಳಾಗಬೇಕು ಅಂತ ಆಸೆ ಇರ್ತದೆ. ಆದರೆ ಅವ್ರಿಗೆ ಯಾವ ರೀತಿಯಲ್ಲಿ ಹೇಗೆ ಮುಂದುವರಿಬೇಕು, ಏನನ್ನ ನಾವು ವಸ್ತುವನ್ನು, ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಥವಾ ಯಾವ ಒಂದು ಸರ್ವಿಸ್ ಆಕ್ಟಿವಿಟಿನ ಸೆಲೆಕ್ಷನ್ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮಾಹಿತಿ ಇರೋದಿಲ್ಲ. ಹಾಗಾಗಿ ಆ ಒಂದು ಭಾವಿ ಉದ್ಯಮಿದಾರರಿಗೆ ಒಂದು ತಿಳುವಳಿಕೆ ಕಾರ್ಯಕ್ರಮ, ಉದ್ಯಮಶೀಲತಾ ತಿಳುವಳಿಕಾ ಶಿಬಿರ ಅಂತೇಳಿ ನಾವಿಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಇದರ ಉದ್ದೇಶ ಇಷ್ಟೇನೆ, ಯಾರ್ಯಾರು ಉದ್ಯಮಿಗಳಾಗಬೇಕು ಅಂತ ಆಸೆ ಪಡ್ತಾರೆ ಅವರುಗಳಿಗೆ ನಾವು ಸರ್ಕಾರ ವತಿಯಿಂದ ಇರತಕ್ಕಂತ ಕೆಲವು ಸ್ವ ಉದ್ಯೋಗ ಯೋಜನೆಗಳು, ಬ್ಯಾಂಕ್ಗಳಿಂದ ಸಿಗ್ತಕ್ಕಂಥ ಹಣಕಾಸು ಸೌಲಭ್ಯ ಅಥವಾ ನಮ್ಮ ರಾಜ್ಯ ಸರ್ಕಾರದ ಹಣಕಾಸು ಸಂಸ್ಥೆಗಳಿಂದ ಸಿಗ್ತಕ್ಕಂಥ ಸಾಲ ಸೌಲಭ್ಯಗಳು ಹಾಗೂ ಉದ್ಯಮಗಳ ಆಯ್ಕೆ ಮತ್ತೆ ಮಾರುಕಟ್ಟೆ ಹಾಗೂ ಉದ್ಯಮಗಳ ನಿರ್ವಹಣೆ ಕುರಿತು ಒಂದು ತರಬೇತಿಯನ್ನು ನಾವು ನೀಡ್ತಾ ಇದ್ದೀವಿ. ಹಾಗಾಗಿ ಉದ್ಯಮ ಅಂತಕ್ಕಂಥದ್ದು ಬಹಳ ಎಲ್ಲರೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿರ್ದಿಷ್ಟವಾದ ಒಂದು ಡೆಡಿಕೇಶನ್ ಮತ್ತೆ ಪ್ಯಾಷನ್ ಇರಬೇಕು. ಅಂಥವ್ರು ಮಾತ್ರ ಉದ್ಯಮಿಗಳಾಗಕ್ಕೆ ಸಾಧ್ಯ. ಹಾಗಂತೇಳಿ ಉದ್ಯಮ ಮಾಡದೆ ಹೋದ್ರೆ ದೇಶ ಮುಂದುವರಿಯೋದಿಲ್ಲ. ಈ ಒಂದು ದೇಶಕ್ಕೆ ಉದ್ಯಮಿಗಳ ಅಗತ್ಯ ಇದೆ. ಉದ್ಯಮಿಗಳ ಅಗತ್ಯ ಇದೆ ಅಂದ್ರೆ ಉದ್ಯಮಶೀಲರ ಅಗತ್ಯ ಇದೆ. ಸೊ ಉದ್ಯಮಿಗಳು, ಉದ್ಯಮಶೀಲರು ಉದ್ಯಮ ಮಾಡ್ಲಿಕ್ಕೆ ಮುಂದೆ ಬಂದ್ರೆ ಅವರ ಒಂದು ಆರ್ಥಿಕ ಒಂದು ಮಟ್ಟನೂ ಕೂಡ ಅಭಿವೃದ್ಧಿ ಆಗ್ತದೆ ಹಾಗೂ ದೇಶಕ್ಕೂ ಕೂಡ ಒಂದು ಆರ್ಥಿಕವಾದ ಒಂದು ಕೊಡುಗೆಯನ್ನು ಅವರು ಕೊಡ್ಬೋದು. ಹಾಗಾಗಿ ಈ ಒಂದು ಉದ್ದೇಶವನ್ನು ಮನಗಂಡು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಕೈಗಾರಿಕೆಯಿಂದ ಜಂಟಿ ನಿರ್ದೇಶಕರು, ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯ ಜಿಲ್ಲಾ ಕೌಶಲ್ಯ ಅಧಿಕಾರಿಗಳು ಹಾಗೂ ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ಬೇರೆ ಬೇರೆ ಕೈಗಾರಿಕಾ ಅಭಿವೃದ್ಧಿಗೆ ಪೂರಕವಾದ ಇಲಾಖೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿ ಇವತ್ತು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಒಟ್ಟಾರೆ ಈ ಮಾಹಿತಿಯನ್ನು ಪಡ್ಕೊಂಡು ಯಾರು ಬಂದಿದ್ದಾರೆ ಅನ್ನೋ ತರಬೇತಿನಲ್ಲಿ ಇವತ್ತು ಸಂಪೂರ್ಣವಾಗಿ ಉದ್ಯಮಶೀಲರಾಗಲಿಕ್ಕೆ ಅವರಿಗೆ ಒಂದು ಅವಕಾಶ ಇರ್ತದೆ. ಯೋಜನೆಗಳ ಮೇಲೆ ಹೋಗ್ತವೆ, ಯೋಜನೆಗಳ ಮೇಲೆ ಹೋಗ್ತಾ ಇರೋದು. ಪ್ರತಿಯೊಂದು ಯೋಜನೆ ಇಂತಿಷ್ಟು ಅಂತ. ಎಕ್ಸಾಂಪಲ್, ನಮ್ಮ ರಾಜ್ಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪ್ರತಿಷ್ಠಿತವಾದ ಯೋಜನೆ ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನ ಯೋಜನೆ ಅಥವಾ PMEGP ಅಂತ ಕರಿತೀವಿ. ಇದರಲ್ಲಿ ಕೈಗಾರಿಕೆಯನ್ನು ಮಾಡಲಿಕ್ಕೆ ಗರಿಷ್ಠ ಬ್ಯಾಂಕ್ಗಳಿಂದ 50 ಲಕ್ಷದವರೆಗೂ ಸಾಲ ತಗೋಬಹುದು. ಇದರ ಶೇಕಡ 30ರಿಂದ 35% ಸಬ್ಸಿಡಿ ಕೂಡ ಇರ್ತದೆ. ಹಾಗೆ ಅದೇ ರೀತಿ PMFME ಅಂತ ಹೇಳ್ಬಿಟ್ಟು ಕೃಷಿ ಇಲಾಖೆ ವತಿಯಿಂದ ಒಂದು ಸಾಲ ಸೌಲಭ್ಯ ಸಾಧ್ಯತೆ ಇದೆ. ಅಲ್ಲೂ ಕೂಡ ಶೇಕಡ 20 ಲಕ್ಷವೂ ಕೂಡ, 20 ಲಕ್ಷವರೆಗೂ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಹೀಗೆ ಮತ್ತೆ ಉದ್ಯೋಗಿ ಅಂತ ಒಂದು ಸ್ಕೀಮ್ ಇದೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಹಾಗೆ ಮತ್ತೆ ಬೇರೆ ಬೇರೆ ನಮ್ಮ ನಿಗಮ ಮಂಡಳಿಗಳು, ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಿಗಮ ಆಗ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಆಗ್ಬೋದು, ಅಥವಾ ದೇವರಾಜ ಅಭಿವೃದ್ಧಿ ಆಗ್ಬೋದು, ಆ ಮಂಡಳಿಗಳ ಮೂಲಕ, ನಿಗಮ ಮಂಡಳಿಗಳು ಕೂಡ ಅವರ ಸ್ವಉದ್ಯೋಗ ಯೋಜನೆಗಳಿದ್ದಾವೆ. ಸೊ ಆ ಯೋಜನೆಯ ಅನುಗುಣವಾಗಿ ಗರಿಷ್ಠ ಸಾಲದ ಮಟ್ಟ ಇರ್ತದೆ. ಆಯಾ ಒಂದು ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಅವರು ಕೂಡ ಅದ್ರ ಸಾಲವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹೌದೌದು. ಈಗ ಯಾವುದೇ ಒಂದು ಬ್ಯಾಂಕ್ಗಳಿಗೆ ಸಾಲ, ಯಾಕಂದ್ರೆ ನಾವು ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ತರಬೇತಿಗಳನ್ನು ಕೊಡ್ತೀವಿ, ನಾವು ಸಾಲ ಕೊಡೋದಿಲ್ಲ. ಆದ್ರೆ ಬ್ಯಾಂಕ್ಗಳ ಮೂಲಕ ಸಾಲವನ್ನು ಪಡ್ಕೊಂಡು ಉದ್ಯಮಿಗಳಾಗ್ಬೋದು. ಆ ಸಾಲವನ್ನು ಕೊಡುವಾಗ ಆ ಒಂದು ಸಾಲ ಯಾರು ಕೇಳಲಿಕ್ಕೆ ಹೋಗ್ತಾರೆ ಉದ್ಯಮಿದಾರರು, ಅವರ ಒಂದು ಹಿನ್ನೆಲೆ, ಅವರ ಒಂದು ಈ ಸಿಬಿಲ್ ಸ್ಕೋರಿಂಗ್ ಅಂತಕ್ಕಂಥದ್ದನ್ನು ಕೂಡ ನೋಡ್ತಾರೆ. ಅದಕ್ಕೆ ಹಾಗಾಗಿ ಎಲ್ಲ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ, ಮತ್ತೆ ಯೋಜನೆ ಬಹಳ ಮುಖ್ಯವಾಗಿ ಸಿಬಿಲ್ ಸ್ಕೋರ್ ಜೊತೆಗೆ ಒಳ್ಳೆ ಉದ್ಯಮ ಇರಬೇಕು, ಒಳ್ಳೆ ಮಾರ್ಕೆಟಬಲ್ ಇದೆ, ಮಾರ್ಕೆಟ್ಗೆ ಸಿಬಿಲ್ ಜೊತೆಗೆ ಆ ಪ್ರಾಜೆಕ್ಟ್ ಅನ್ನು ನೋಡಿ ಫೈನಾನ್ಸ್ ಮಾಡ್ತಕ್ಕಂಥ ಅವಕಾಶ ಇರ್ತದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಧು ಅಂತೇಳಿ. ನಾನು ಜಂಟಿ ನಿರ್ದೇಶಕ, ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಇಲಾಖೆ ಅಡಿ ಬರ್ತಕ್ಕಂಥ ಸಿಡಾಕ್, ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಅಂತಕ್ಕಂಥ ಸಂಸ್ಥೆಯ ಪರವಾಗಿ ನಾನು ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ.